ಸೂರಿ ಎಲ್ಲ ರುಕ್ಮಿಣಿ
ರುಕ್ಮಿಣಿ ಎಲ್ಲ ಅಲ್ಲೇ ಇದ್ರಲ್ಲಮ್ಮ, ಏನು ಬೇಕಿತ್ತು ಹೇಳಿ ಅಮ್ಮ.
ಅದೇ ಕಣಪ್ಪ, ಏನೂ ಇಲ್ಲ. ಅದೇ ಒಡವೆಗಳು ಕೀಗೆಲ್ಲ ಕೊಟ್ಬಿಡ್ಬೇಕಿತ್ತು ಕಣಪ್ಪ.
ಒಡವೆನೂ ಕೀನು ಕೊಡ್ಬೇಕಿತ್ತಾ?
ಇನ್ನೆಷ್ಟು ದಿವ್ಸ ಗಂಟ ನಾವೇ ಮಡಿಕೊಳ್ಳೋದು. ಏನು ಹೇಳ್ಬೇಕು ಅಂತಂದರೆ ಭಾರಿ ಒಳ್ಳೆಯವಳು ರುಕ್ಮಿಣಿ. ಆ, ಆಮೇಲೆ ಒಂದು ಜವಾಬ್ದಾರಿ ಅಷ್ಟೇ. ಇನ್ನು ಮನೆಯೆಲ್ಲ ನಡ್ಸ್ಕೊಂಡು ಹೋಯ್ತಾಳ ಅನ್ನೋ ನಂಬಿಕೆ ನನ್ನಲ್ಲ. ಅದೇ ನಮಗೆ ಭಾರ ಬೇಡ, ಅದಕ್ಕೆ ಕೊಟ್ಬಿಡೋದಂತ.
ಹೆಂಗೆ ಹೇಳ್ತೀರಾ ಹಂಗೆ ಅಮ್ಮ. ಸರಿ ಅಮ್ಮ, ನೀವು ಹೆಂಗೆ ಹೇಳ್ತೀರಾ ಹಂಗೆ ಮಾಡಿ ಅಮ್ಮ. ಕರೀಲಮ್ಮ ರುಕ್ಮಿಣಿಯ?
ಕರೀತೀನಿ ತಾಳಪ್ಪ. ರುಕ್ಮಿಣಿ, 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 ಹೇಳಿ ಅತ್ತೆ. ಅವ್ವ ಇಲ್ಲಿ ಎಲ್ಲಿದ್ದೀರಾ? ನಿನ್ ರೂಮಲ್ಲೇ ಇವನಿಕತ್ ಬವ್ವ ಬಂದಿ ಅತ್ತೆ. ಹೇಳಿ ಅತ್ತೆ. ಇವು ಹಿರಿಕರು ಒಡವೆಗಳು ಕಣವ, ಒಡವೆ ನಮ್ಮ ಅತ್ತೆ ನಾನು ಕೊಟ್ಟಿತ್ತು ಇವನ, ನಾನು ಉಳಿಸ್ಕೊಂಡು ಇಲ್ಲಿ ಗಂಟ ಬಂದೀನಿ. ಈಗ ಈ ಜವಾಬ್ದಾರಿ ನೀನು ಹೊತ್ಕೋಬೇಕು. ನೀನು ಹೊತ್ಕೊಂಡು ನಿನ್ನ ಮನೆಗೆ ನಿನ್ನ ಸೊಸೆಯಾಗಿ ಬರ್ತಾರಲ್ಲ ಅವ್ರು ಕೊಡೋ ತನಕ ಇದೆಲ್ಲ ನಿನ್ನ ಜವಾಬ್ದಾರಿ. ನೀನೇ ಇದನ್ನೆಲ್ಲ ಹುಷಾರಾಗಿ ನೋಡ್ಕೋಬೇಕು. ಮಕ್ಕಳನ್ನ ಹೆಂಗೆ ಹುಷಾರಾಗಿ ನೋಡ್ಕೋತಿದ್ಯಾ ಅದಕ್ಕಿಂತ ಹೆಚ್ಚಾಗಿ ಇದನ್ನ ಹುಷಾರಾಗಿ ನೀನು ನೋಡ್ಕೋಬೇಕು ಕಣವ. ಯಾಕತ್ತೆ ನೀವು ಇರುವಾಗಲೇ ಅದು ನನ್ನ ಕೈಲಿ ಯಾಕೆ ಕೊಡ್ತಾ ಇದ್ದೀರಾ? ನೀವು ಇರೋ ತನಕ ನೀವೇ ಜೋಪಾನ ಮಾಡಿ. ಇಲ್ಲ ಇಲ್ಲ ಕಣವ, ಇಲ್ಲ, ಹಂಗನ್ ಹಂಗೆ ಮಾಡೋಕ್ಕಾಯ್ತಿಲ್ಲ ಕಣವ. ನಮ್ಮ ಅತ್ತೆ ನನ್ನ ಕೈಲಿ ಕೊಟ್ಟಿತ್ತು, ನಾನು ನಿನ್ನ ಕೈಲೇ ಕೊಡಬೇಕು. ಅತ್ತೆ ಹೆಂಗೆ ಹೇಳ್ತಿದಾರೆ ನೋಡಿ, ನಾನು ಹೇಳೋದು ಕರೆಕ್ಟ್ ಇದೆಯಲ್ವಾ? ಅತ್ತೆ ಇರೋ ತನಕ ಅತ್ತೆನೇ ಜೋಪಾನ ಮಾಡಿದ್ರೆ ಒಳ್ಳೇದಲ್ವೇನ್ರಿ? ನನಗೂ ಅದ್ರ ಬಗ್ಗೆ ಗೊತ್ತಾಗೋದಿಲ್ಲ ನಂಗೆ ನಿಜವಾಗ್ಲೂ. ಅದು ಆ ಕಾಲದ್ದು, ನಾನು ತುಂಬ ಜೋಪಾನ ಮಾಡಬೇಕು. ನಾನು ಎಲ್ಲೆಲ್ಲಿ ಬಿಟ್ಬಿಟ್ರೆ ಅಲ್ಲಲ್ಲೇ ಬಿಟ್ಬಿಟ್ಟಿರ್ತೀನಿ. ಅದು ಅತ್ತೆ ತವಿದ್ರೆ ಸೇಫು. ನನಗೆ ಬೇಕು ಅನ್ಸ್ದಾಗ ನಾನೇ ಕೇಳಿ ಇಸ್ಕೋತೀನಿ ಅಲ್ವಾ? ನೀವೇನಂತೀರಾ?
ನೋಡಿ ರುಕ್ಮಿಣಿ ಅವರೇ, ಅಮ್ಮ ಕೊಡ್ತಿರೋದನ್ನ ನೀವು ಇಸ್ಕೊಳ್ಳಿ, ಬೇಡ ಅಂತ ಅನ್ಬೇಡಿ. ಅದು ಆ ಕಾಲದ ಜವಾಬ್ದಾರಿ ಅದು. ನೀವು ಇದ್ದೀರಾ ಈಗ, ನಿಮ್ಮ ಕೈಲಿ ಅದು ಮುಂದೆ ಇರಬೇಕು ಅಷ್ಟೇ. ಅದು ಅಮ್ಮ ಆಸೆ ಹಂಗೆ ನೀವು ಇಸ್ಕೊಂಡು ಮಡಿಕೊಳ್ಳಿ, ಏನು ತೊಂದರೆ ಇಲ್ಲ.
ನಿಜವಾಗ್ಲೂ ನಂಗೆ ಅಷ್ಟು ದೊಡ್ಡ ಜವಾಬ್ದಾರಿ ಹೊತ್ಕೊಳಕ್ ಆಗೋದೇ ಇಲ್ಲ. ನಿಜವಾಗ್ಲೂ ಬೇಕಾದ್ರೆ ಯಾವ್ದಾದ್ರು ಕೆಲಸ ಹೇಳಿ ಪಟ್ ಪಟ್ ಅಂತ ಮಾಡ್ಬಿಡ್ತೀನಿ. ಅದನ್ನ ಬಿಟ್ಟು ಇಂಥ ದೊಡ್ಡ ಜವಾಬ್ದಾರಿ ನಂಗೆ ಬೇಕಾಗಿಲ್ಲ. ಬೇಡಿ, ನೀವೆಲ್ಲ ಇದ್ದೀರಲ್ಲ, ನನಗೆ ಅಷ್ಟೇ ಸಾಕು, ಇನ್ನೇನು ಬೇಡ. ಅತ್ತೆ ನನಗೆ ಒಡವೆ, ನಿಮ್ಮ ಕೀ ಇರ್ಬೋದು, ನಿಮ್ಮ ಒಡವೆ ಇರ್ಬೋದು, ನನಗೇನು ಬೇಡಿ ಅತ್ತೆ. ಆ, ನೀವು, ಮಾವ ಮತ್ತು ನಮ್ಮ ಯಜಮಾನ್ರು ಎಲ್ಲರೂ ಚೆನ್ನಾಗಿದ್ಬಿಟ್ರೆ ನನಗೆ ಅದೇ ಆಸ್ತಿ. ಅವ್ರನ್ನೇ ನಾನು ಜೋಪಾನ ಮಾಡ್ತೀನಿ. ಒಡವೆ ಏನು ಬೇಡಿ ಅತ್ತೆ ನನಗೆ. ಅಲ್ಲ, ಹಿಂಗೆ ಹೇಳ್ಬಿಟ್ರೆ ಹೆಂಗವ ನೀನು? ಹಿಂಗೆ ಹೇಳ್ಬಿಟ್ರೆ ನಮ್ಮ ಮನೆ ಸೊಸೆಯಾಗಿ ಬರೋರಿಗೆ ಇದು ಸೇರಬೇಕು ಅಂತಲೇ ಈ ಮನೇಲಿ ನಡ್ಕೊಂಡು ಬಂದಿರೋದು ಅಂತಿದ್ರಲ್ಲಿ ನೀನು ಹಿಂಗೆ ಅಂದ್ಬಿಟ್ಟೆಲ್ಲ. ಇಲ್ಲ ಅತ್ತೆ, ನಿಜವಾಗ್ಲೂ ನೀವು ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡಿ ಆಯಿತಾ? ನನಗೊಂದು ಜವಾಬ್ದಾರಿ ಬಂದಾಗ ನಾನೇ ಕೇಳ್ತೀನಿ, ನಾನೇ ಅದನ್ನೆಲ್ಲ ಕೊಡಿ ನಾನು ಇಟ್ಕೋತೀನಿ ಅಂತ ನಾನು ಕೇಳ್ತೀನಿ ಆಯಿತಾ? ಇದು ನಿಮ್ಮ ಜೊತೆಲೇ ಇರಲಿ ಅತ್ತೆ, ನಿಮ್ಮ ಹತ್ರನೇ ಇರಲಿ ಅತ್ತೆ, ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡಿ ನೀವು ಆಯಿತಾ? ಈ ಒಡವೆಯ ಈ ಒಡವೆ ಇರ್ಬೋದು, ಈ ಆಸ್ತಿ ಇರ್ಬೋದು, ಅದು ಏನು ನನಗೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನನಗೆ ಇಷ್ಟ ಇಲ್ಲ ಅತ್ತೆ. ನನಗೆ ಒಳ್ಳೆ ಮನಸ್ಸಿರೋರು ಒಳ್ಳೆ ಮನಸ್ಸಿರೋರು ಜನಗಳು ಬೇಕು ಅಷ್ಟೇ ಅತ್ತೆ. ನೀವು ಅವ್ರ ಪ್ರೀತಿ ವಿಶ್ವಾಸ ಕೊಟ್ಟಿದ್ದೀರಾ ನೀವು, ನನಗಷ್ಟೇ ಸಾಕು. ನನಗೆ ಇವೆಲ್ಲ ಏನು ಬ್ಯಾಡಿ ಅತ್ತೆ, ಪ್ಲೀಸ್ ಅತ್ತೆ.
ಅಮ್ಮ ಬಿಡಮ್ಮ, ಅವ್ರು ಯಾವಾಗ ಕೇಳ್ತಾರೆ ಅವಾಗೇ ಕೊಟ್ರಾಯ್ತು. ನೀನು ಯಾಕೆ ಹಿಂಗೆ ಆಡ್ತೀಯಮ್ಮ?
ಕಣಪ್ಪ, ನನಗಿರೋ ಭಾರನ ಇವ್ರಿಗೆ ಕೊಟ್ಬಿಟ್ರೆ ನಾನು ನೆಮ್ಮದಿಯಾಗಿರ್ಬೋದಲ್ಲಪ್ಪ.
ಅವ್ರಿಗೆ ಹೇಳ್ತಾ ಇದ್ರಲ್ಲಮ್ಮ, ನಾನು ಬೇಕಾದಾಗ ನಾನು ಇಸ್ಕೋತೀನಿ ಅಂತ ಹೇಳ್ತಾ ಇದ್ದಾರೆ ಅಲ್ವಾ? ಅವ್ರಿಗೂ ಬಲವಂತ ಮಾಡೋದು ನಾವು ಸರಿ ಇರೋದಿಲ್ಲ. ಇಡಮ್ಮ, ನೀನು ಏನು ಎದುರ್ಕೊಳಕ್ಕೆ ಹೋಗ್ಬೇಡ.
ಹೌದು ಅತ್ತೆ, ಇವ್ರು ಹೇಳ್ತಿರೋದು ನಿಜ. ಸರಿ ಬಿಡವ. ಒಂದೇ ಸಮಯ ಬೆಂಡು ಕಣವ, ಕೊಡಗು ಕೊಡಗು ತಕೊಂಡು ಕೊಡಗು ಸೊಸೆಗೆ ಹಾಕೊಳ್ಳಿ ಒಡವೆನೆಲ್ಲ ನೀವೇ ಅಂತ ಹೇಳ್ತಾ ಇದ್ದೀನಲ್ಲತ್ತೆ. ನನಗೆ ಬೇಕಾದಾಗ ನಾನು ಇಸ್ಕೊಂಡು ಹಾಕೋತೀನಿ ಒಡವೆ ಎಲ್ಲ, ಸರಿನಾ? ಅತ್ತೆ, ಗ್ಯಾಸ್ ಮೇಲೆ ಕುಕ್ಕರ್ ಇಟ್ಬಿಟ್ಟಿದ್ದೀನಿ, ಸ್ವಲ್ಪ ನೋಡ್ತೀನಿ. ಇನ್ನೇನೋ ಊಟ ರೆಡಿ ಆಗಿದೆಯಾ? ಏನು ಮಾಡಿದೀಯವ? ಅತ್ತೆ, ರಸಂ ಮಾಡಿದ್ದೀನಿ. ಆ, ರಸಂ ಮಾಡಿಬಿಟ್ಟು ಬೀನಿಸ್ ಪಲ್ಯ ಮಾಡಿಬಿಟ್ಟು ರೈಸ್ ಮಾಡಿದ್ದೀನಿ. ಅದೇ ಮಾವನಿಗೆ ಮುದ್ದೆ ಕೇಳಿದ್ರಲ್ಲ, ಮುದ್ದೆ ಮಾಡಿದ್ದೀನಿ. ಮುದ್ದೆ ಮಾಡಕ್ ಬಂದವ ನಿನಗೆ? ಅಷ್ಟು ನೈಸಾಗಿ ಮಾಡಿಲ್ಲ, ಸುಮಾರಾಗಿ ಮಾಡಿದ್ದೀನಿ. ಅಷ್ಟೇ ಮಾಡಿದ್ದಿಲ್ಲ, ಸಾಕು ಬಿಡ.
ರುಕ್ಮಿಣಿಯವರೇ ಮುದ್ದೆನೂ ಮಾಡ್ತೀರಾ?
ಯೂಟ್ಯೂಬಲ್ಲಿ ನೋಡ್ಕೊಂಡು ಏನೋ ಒಂದು ಮಾಡಿದ್ದೀನಿ, ಮುದ್ದೆ ಥರ ಮಾಡಿದ್ದೀನಿ ಒಟ್ಟಿನಲ್ಲಿ.
ಮುದ್ದೆನೂ ಕಲ್ತ್ಬಿಟ್ಟಿದ್ದೀರಾ ಅಮ್ಮ, ನಿನ್ನ ಅಪ್ಪನ ಚಿಂತೆ ಮಾಡಂಗಿಲ್ಲ, ಮುದ್ದೆ ಬೇಕಾದರೂ ತಿನ್ಬೋದು, ರೈಸ್ ಬೇಕಾದರೂ ತಿನ್ಬೋದು.
ಯೂಟ್ಯೂಬಲ್ಲಿ ನೋಡ್ಕೊಂಡು ಮಾಡಿದ್ದೆ. ಹ್ಞೂ ಕಣಪ್ಪ, ನೀವು ಈಗ ಊಟಕ್ಕೆ ಬಂದ್ಬಿಡಿ, ರಸ ಮಾಡಿದ್ದೀನಿ.
ಸರಿ, ಬರ್ತೀನಿ. ಹಾಂ, ನೋಡಿದ್ದೀನಮ್ಮ.
ಹ್ಞೂ ಕಣಪ್ಪ, ನೋಡಿದೆ. ಎಂಥ ಗುಣವಂತೆಯಪ್ಪ, ಹಾಂ ಎಂಥ ಗುಣವಂತೆ, ಎಂಥ ಒಳ್ಳೆಯವಳು. ಇವತ್ತು ಆಸ್ತಿನೇ ನೋಡಿ, ಹಾಂ ನಮ್ಮ ಚಿನ್ನ ಒಡವೆ ನೋಡಿ ಮದುವೆ ಆಗಾರ ಅವರೇ ಕಣಪ್ಪ. ಅಂತ್ಯದ್ರಲ್ಲೂ ಕೊಟ್ಟರು ಇಸ್ಕೊಳ್ದೆ ಹೋದ್ಲಲ್ಲಪ್ಪ. ಹಾಂ ದೇವ್ರು ನಾನು ಹೇಳಿಲ್ವಾ, ದೇವ್ರು ಒಳ್ಳೆ ಮಾಡೇ ಮಾಡ್ತದೆ, ತಡ್ಕೋಬೇಕು ಕಷ್ಟ ಸುಖಗಳು ಬಂದಾಗ ಅಂತ. ನೋಡಪ್ಪ, ತಡ್ದಿದ್ಕು ನಿನ್ಗೆ ಒಳ್ಳೆ ಎರ್ತಿ ಸಿಕ್ಕೋಳೆ ಕಣಪ್ಪ, ಚಂದಾಗಿ ನೋಡ್ಕಪ್ಪ.
ಸರಿ ಅಮ್ಮ, ನೀವು ಹೇಳ್ದಂಗೆ ನಾನು ಚೆನ್ನಾಗಿ ನೋಡ್ಕೊತೀನಿ ಅಮ್ಮ.
ರುಕ್ಮಿಣಿ ಬೇಡ ಅಂತಾಳೆಯಪ್ಪ.
ನಾನು ಹೇಳಿಲ್ವಾ, ಬಿಗೆಗೆ ಎತ್ತಿಡಮ್ಮ, ನೀನು ಯಾಕಮ್ಮ ಹಂಗೆ ಆಡ್ತೀಯಾ? ಅವ್ರೇನಾದರೂ ಕೇಳಿದಾಗ ಕೊಟ್ಟರೆ ಆಯಿತು ಬಿಡಮ್ಮ. ನೀನು ಯಾವಾಗಲೂ ಸುಮ್ಮನೆ ಅದನ್ನ ಹಿಡ್ಕೊಂಡು ಹಿಡ್ಕೊಂಡಿರ್ತೀಯಲ್ಲ, ತಲೆನೇ ಕೆಡಿಸ್ಕೊಬಾರ್ದು, ಸುಮ್ಮನೆ ಇಡಮ್ಮ ನೀನು.
ಕಣಪ್ಪ, ನನ್ನ ಜವಾಬ್ದಾರಿ ನಾನು ಕಳ್ಕೊಬಿಟ್ರೆ ಅವ್ರು ಚೆನ್ನಾಗಿರ್ಲಿ ಅಂತ ಅಷ್ಟೇ.
ಇನ್ನೂ ಚೆನ್ನಾಗಿದ್ದಾರಲ್ಲ ಬಿಡಿ ಅಮ್ಮ. ಅಪ್ಪ ಚೆನ್ನಾಗಿದ್ದಾರಮ್ಮ ಇವಾಗ? ಎಲ್ಲ ಕಂಟ್ರೋಲ್ ಬಂದೈತಾ?
ಚೆನ್ನಾಗವ್ರೆ ಕಣಪ್ಪ, ಚೆನ್ನಾಗಾರೆ ವಾಕಿಂಗ್ ಎಲ್ಲ ಹೋಯ್ತಾರೆ, ಆಮೇಲೆ ಊಟ ಆದಷ್ಟು ಚೆನ್ನಾಗಿ ಮಾಡ್ತಾರೆ, ಖುಷಿಯಾಗ ಅವ್ರೆ. ಒಟ್ಟಿನಲ್ಲಿ ರುಕ್ಮಿಣಿ ಬಂದಮೇಲೆ ಖುಷಿಯಾಗವ್ರೆ. ನನಗೂ ಏನು ಕೆಲಸ ಇಲ್ಲ, ಬೇಜಾರಾಯ್ತದೆ. ನಾಳೆಯಿಂದ ನಾನು ವಾಕಿಂಗ್ ಹೋಗ್ಬೇಕು.
ಅಮ್ಮ, ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಳಿ ಅಮ್ಮ, ಏನು ಯೋಚನೆ ಮಾಡಬೇಡಿ ಆಯಿತಾ?
ಹಂಗಿರ್ಲಿ ಕಣಪ್ಪ, ನೀನು ಹೆಂಗಿದೀಯಪ್ಪ?
ಅಮ್ಮ, ನಾನು ನಿಜವಾಗ್ಲೂ ಹೇಳಬೇಕು ಅಂದರೆ ತುಂಬ ಚೆನ್ನಾಗಿದ್ದೀನಮ್ಮ. ಯಾವುದು ನನಗೆ ಯಾವುದೂ ಚಿಂತೆ ಮಾಡ್ತಿಲ್ಲಮ್ಮ, ಸಖತ್ತಾಗಿ ಚೆನ್ನಾಗಿದ್ದೀನಿ. ರುಕ್ಮಿಣಿಯವರು ನಿಜವಾಗ್ಲೂ ತುಂಬ ಚೆನ್ನಾಗಿ ನೋಡ್ಕೋತಾರೆ ಕಣಮ್ಮ. ಊಟ ಇರ್ಬೋದು, ನನ್ನ ಚೆನ್ನಾಗಿ ಮಾತಾಡ್ಸೋದಿರ್ಬೋದು, ಪ್ರತಿಯೊಂದು ವಿಚಾರದಲ್ಲೂ ನನ್ನ ಸಿಕ್ಕಾಪಟ್ಟೆ ಚೆನ್ನಾಗಿ ನೋಡ್ಕೋತಾರೆ ಅಮ್ಮ. ಹೌದಮ್ಮ, ಅವ್ರ ಅಂದ ಚಂದಕ್ಕೆ, ಅವ್ರ ಗುಣಕ್ಕೆ ಅಮ್ಮ, ಅವರು ನನಗೆ ಸಿಕ್ಕಿರೋದು ನಾನು ಪುಣ್ಯ ಮಾಡಿರೋದಮ್ಮ. ನಾನು ಪುಣ್ಯ ಮಾಡಿದ್ದೀನಿ ನಿಜವಾಗ್ಲೂ. ತುಂಬ ಚೆನ್ನಾಗಿ ನೋಡ್ಕೋತಾರೆ ಅಮ್ಮ ನನ್ನ. ಅವ್ರು ನನ್ನ ವಿಚಾರ ಏನು ಅಂದರೆ, ಯಾವತ್ತು ಇದ್ದರೂ ನಾನು ಅವ್ರ ಮನಸ್ಸನ್ನು ನೋಯಿಸ್ದಂಗೆ ನೋಡ್ಕೋಬೇಕು ಅನ್ನೋದೇ ನನ್ನ ಇಷ್ಟ ಅಮ್ಮ.
ಕನ್ಸುರಿ, ನಿಜವಾದ ಮಾತು. ನಾವು ಆ ಹೆಣ್ಣನ ಮನಸ್ಸು ಮಾತ್ರ ನೋಯಿಸ್ಬಾರ್ದು, ಚೆನ್ನಾಗಿ ನೋಡ್ಕೋಬೇಕು.
ನಿನ್ನ ಕೆಲಸ ಅದು ಇದು ಅಂತ ಏನು ತಲೆ ಕೆಡಿಸ್ಕೋಬೇಡ ಕಣಮ್ಮ. ಟೈಮ್ ಕರೆಕ್ಟಾಗಿ ಊಟ ಮಾಡಿ, ತಿಂಡಿ ಮಾಡಿ, ಆಮೇಲೆ ಅಪ್ಪಾಜಿನೂ ಚೆನ್ನಾಗಿ ನೋಡ್ಕೊಳ್ಳಿ. ಆಮೇಲೆ ನಿಮ್ಗೆ ಏನಾದರೂ ಬೇಕಾದ್ರೆ ನಾನು ಕೇಳಿ ನಾನು ತಂದು ಕೊಡ್ತೀನಿ. ಜಾಸ್ತಿ ಹೊರಗಡೆಗೆಲ್ಲ ಹೋಗೋಕೆ ಹೋಗಬೇಡಿ ಅಲ್ವಾ? ರುಕ್ಮಿಣಿನೂ ಸರಿಯಾಗಿ ನೋಡ್ಕೊಳ್ಳಿ ಅಮ್ಮ.
ಬಿಡಪ್ಪ, ನಾವು ಅಂತ ಒಳ್ಳೆ ಹೆಣ್ಣು ನೋಡ್ಕೊಳ್ದರೆ ದೇವ್ರು ನಮ್ಗೆ ಒಳ್ಳೇದು ಮಾಡೋಣ ಬಿಡಪ್ಪ. ಎಲ್ಲಾದ್ರೂ ಹೊರಗಡೆ ಕರ್ಕೊಂಡೋಗಪ್ಪ ನೀನು, ಎಲ್ಲಾದ್ರೂ ಕರ್ಕೊಂಡೋಗಿ ಸುತ್ತಿಸ್ಕೊಂಡು ಬಾ. ಓಟು ಬಿಟ್ಲಿಗೆ ಏನೋ ತಿನ್ಬೇಕು ಉಣ್ಬೇಕು ಅನ್ಸಿದ್ರೆ ಕರ್ಕೊಂಡೋಗಿ. ಸುಮ್ಮನೆ ನೀನು ಕೆಲಸ ಕೆಲಸ ಅಂತ ನಿಂತ್ಕೊಬೇಡ, ಅಚ್ಚುಕಟ್ಟಾಗಿ ನೋಡ್ಕೊ. ಅವಳು ಮನಸ್ಸಲ್ಲಿ ಏನದೆ ಅಂತ ಅರ್ಥ ಮಾಡ್ಕೊ ನೀನುವೇ. ಏನಾದರೂ ಬೇಕಾದ್ರೆ ತಕೊಡು, ಮಾಡು, ಚೆನ್ನಾಗಿ ನೋಡ್ಕೊ. ಆಮೇಲೆ ಅಮ್ಮ ಅಪ್ಪ ಅಮ್ಮ ಅಪ್ಪ ಅನ್ಕೊಂಡು ನಮ್ಮ ಚಿಂತೆ ಮಾಡಬೇಡ. ನೀನು ಎಡ್ತೀಯ ಖುಷಿಯಾಗಿ ಇಡೋದನ್ನ ಕಲ್ತ್ಕೊಂತೀರ ನೀನು, ಅರ್ಥ ಆಯ್ತಾ? ಸುಮ್ಮನೆ ನೀನು ಬರೀ ಕೆಲಸ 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 ಅನ್ಬೇಡ.
ಇಲ್ಲ ಬಿಡಿ ಅಮ್ಮ, ಇಲ್ಲ ನಾನು ಕೇಳ್ಕೊತಾ ಇರ್ತೀನಿ. ಅವ್ರೆಲ್ಲಾದರೂ ಹೋಗಬೇಕು ಬರಬೇಕು ಅಂದ್ರೆ ನಾನು ರಜಾ ತಗೋತೀನಿ ಬಿಡಿ ಅಮ್ಮ. ಟೈಮ್ ಸ್ಪೆಂಡ್ ಮಾಡ್ತೀನಿ ನಾನು.
ಸರಿ ಕಣಪ್ಪ, ನೀವು ಚೆನ್ನಾಗಿರ್ಬೇಕು ಅಷ್ಟೇ ನನಗೆ. ಅತ್ತೆ ಅತ್ತೆ, ತಾಳವ ಬತ್ತಾವನಿ, ಬನ್ನಿ ಊಟ ಮಾಡ್ಕೊಳ್ಳಿ.
ಬಂದೆ ರುಕ್ಮಿಣಿ ಅವರೇ.
ಅಪ್ಪ ಊಟ ಮಾಡ್ದ ಬಾ. ಏನು ಸಾರು ಘಮ ಘಮ ಅಂತದೆ, ರಸಮ್ ಅಂತೆ ಕಣಪ್ಪ. ಒಂದಿಷ್ಟು ಅನ್ನ ಉಂಡ್ಬಿಡ್ತೀನಿ ಇವತ್ತು.
ಹಾಂ, ಅನ್ನ ಜಾಸ್ತಿ ತಿನ್ಬೇಡಿ ಅಮ್ಮ ನೀವು.
ಏನು ಇಲ್ಲ ಕತೆ ಬಿಡಪ್ಪ, ಏನು ಸಾ ರಸಮ್ ಏನು ಘಮ ಘಮ ಅಂತದೆ ಕತೆ.
ಅಮ್ಮ, ಇವತ್ತು ರುಕ್ಮಿಣಿ ಕರ್ಕೊಂಡು ಹೊರಗಡೆ ಹೋಗೋದು ಅಂದ್ಬಿಟ್ಟು ರಜಾ ಹಾಕಿದ್ದೀನಿ ಅಮ್ಮ.
ಒಳ್ಳೆ ಕೆಲಸನೇ ಮಾಡಿದಿ ಬಿಡು, ಒಳ್ಳೆ ಕೆಲಸನೇ ಮಾಡಿದಿ. ನೀನು ಅಷ್ಟೇ ಕೆಲಸ ಕೆಲಸ ಅಂತ ತಿಳ್ ನಿಂತ್ಕೋಬೇಡ. ಕೇಳ್ಕೊಂಡು ಅವಳಿಗೆ ಎಲ್ಲಿ ಇಷ್ಟ ಆಯ್ತದೆ ಅಲ್ಲಿ ಕರ್ಕೊಂಡೋಗಿ ಚೆನ್ನಾಗಿರೋದನ್ನ ಕಲ್ತ್ಕೊಳ್ಳಿ ನೀನುವೆ. ನಾಚ್ಕೊಳ್ಳೋದೆಲ್ಲ ಕಲ್ತ್ಕೊಬೇಡ ನೀನು.
ಇಲ್ಲ ಬಿಡಿ ಅಮ್ಮ, ಇಲ್ಲ ಬಿಡಿ, ನೀವು ಖುಷಿಯಾಗಿದ್ದೀರಾ ತಾನೇ? ಹಾಂ, ನೀವು ಖುಷಿಯಾಗಿದ್ರೆ ಸಾಕು.
ನೀನು ನಮ್ಮ ಎದುರಿಗೆ ಚೆನ್ನಾಗಿದ್ ಬಿಟ್ರೆ ನಾವು ಖುಷಿಯಾಗಿರ್ತೀವಿ ಕಣಪ್ಪ. ನಮಗೆ ಯಾವ ಕಾಯಿಲೆನೂ ಬಂದು ನಾವು ಎಲ್ಲೂ ಒಯ್ಕಿಲ್ಲ, ನಮ್ಮ ಸಾಯಕ್ಕೂ ಇಲ್ಲ ನಾವು.
ಬಿಡ್ತು ಅನ್ನಿ ಅಮ್ಮ, ಆ ಥರ ಎಲ್ಲ ಮಾತಾಡಬೇಡಿ ನೀವು.
ಯಾವ ಟೈಮಲ್ಲಿ ಏನೇನು ಮಾತಾಡಬೇಕು ಅಂತಲೇ ನಿಮ್ಗೆ ಅರ್ಥ ಆಗೋದಿಲ್ಲಮ್ಮ.
ಬಿಡಪ್ಪ, ಹಂಗಂದ ತಕ್ಷಣ ಈ ಅಮ್ಮ ಸತ್ತೋಗ್ಬಿಟ್ಟಾಳ. ಅತ್ತೆ ಇಲ್ಲೇ ನಿಂತ್ಕೊಂಡು ಮಾತಾಡ್ತಾ ಇದ್ದೀರಾ? ಬನ್ನಿ, ಅಲ್ಲಿ ಊಟ ಎಲ್ಲ ಹಾರೋಗ್ತಾ ಇದೆ, ಊಟ ಮಾಡ್ಕೊಳ್ಳಿ. ಬಂದೆ ಅವ್ವ ಬಂದೆ. ನೀವು ಇಲ್ಲೇ ನಿಂತಿದ್ದೀರಲ್ರಿ, ಆಗ್ಲಿಂದ ಕರಿತಾನೆ ಇದ್ರುವೆ.
ಬರ್ತಾ ಇದ್ದೀನಿ ರುಕ್ಮಿಣಿಯವರೇ.
ಬನ್ನಿ ಇವಾಗ ಊಟ ಮಾಡ್ಕೊಳ್ಳಿ. ಸರಿ ಬಪ್ಪ, ನಿನ್ನ ಹೆಡ್ತಿ ಮಾತ್ರ ನಾವು ಊಟ ಮಾಡಕಂತ ಬಿಡಕ್ಕಿಲ್ಲ ಕತೆ.
ರುಕ್ಮಿಣಿಯವರೇ, ಒಂದು ಎರಡು ನಿಮಿಷ ನಾನು ಬಂದೆ, ವಾಶ್ರೂಮ್ಗೆ ಹೋಗಿ ಬರ್ತೀನಿ. ಅಮ್ಮನ ಊಟ ಕೊಡ್ತೇವೆ.
ಸರಿ, ಬೇಗ ಬನ್ನಿ.
ಹ್ಞೂ ಬರ್ತೀನಿ. ಅಮ್ಮ ಖುಷಿಯಾಗಿರೋದು ನೋಡಿದ್ರೆ ನನಗೆ ತುಂಬ ಖುಷಿಯಾಗುತ್ತೆ. ಏನೋ ನನ್ನ ಕಷ್ಟ ನೋಡಿ ಭಗವಂತನೇ ಈ ರುಕ್ಮಿಣಿಯ ಕೊಟ್ಟ ಅಂತ ಅನಿಸುತ್ತೆ. ತುಂಬ ಚೆನ್ನಾಗಿ ನೋಡ್ಕೊತಿದ್ದಾರೆ. ಯಾವಾಗಲೂ ಹೇಗೆ ಇದ್ಬಿಟ್ರೆ ನಾನು ನಿಜವಾಗ್ಲೂ ನಾನು ತುಂಬ ನೆಮ್ಮದಿಯಾಗಿರ್ತೀನಿ. ನಾನು ನಾನು ಯಾರಿಗೂ ಕೆಟ್ಟದ್ದು ಬಯಸಿಲ್ಲ, ಆದರೂ ಒಂದೊಂದ್ಸಲ ನನಗೆ ತುಂಬ ಕಷ್ಟಗಳೆಲ್ಲ ಬಂದ್ಬಿಟ್ಟಿರುತ್ತೆ. ಅದನ್ನೆಲ್ಲ ಮರೆಯೋಕೆನೇ ಈ ರುಕ್ಮಿಣಿ ನನಗೆ ಕೊಟ್ಟವರೇ ದೇವರು ಅನಿಸುತ್ತೆ. ಅದಂತೂ ತುಂಬ ತುಂಬ ಖುಷಿಯಾಗಿದೆ. ತುಂಬ ಚೆನ್ನಾಗಿ ನೋಡ್ಕೋಬೇಕು ಇವ್ರನ್ನ, ಯಾವುದೇ ರೀತಿ ಕೊರತೆ ಇರಬಾರ್ದು, ಅಷ್ಟು ಚೆನ್ನಾಗಿ ನೋಡ್ಕೋಬೇಕು ರುಕ್ಮಿಣಿಯವರ.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಹೇಳಿ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು. ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ.